ಚಾರ್ಲಿ ಚಾಪ್ಲಿನ್ ವಿಚಿತ್ರವಾದ ಬ್ರಷ್ನಂತಹ ಮೀಸೆ, ಬಿಗಿಯಾದ ಕೋಟು, ಲೂಸ್ ಪ್ಯಾಂಟು, ದೊಡ್ಡ ಸೈಜ್ ಬೂಟುಗಳು, ಕೈಯಲ್ಲಿ ಕೈಗೋಲು, ಹಾಸ್ಯಭರಿತವಾದ ನಡೆ, ಆತ ನಗದೆ ಬೇರೆಯವರನ್ನ ನಗಿಸುವಂತಹ ನಟನೆ ಇವರಿಗೆ ಬಿಟ್ರೆ ಮತ್ಯಾರಿಗೂ ಇರಲ್ಲ. ಇವರು ಈ ಪ್ರಪಂಚದಲ್ಲೇ ಒಬ್ಬ ಒಳ್ಳೆ ಹಾಸ್ಯ ನಟ ಎಂದು ನಮ್ಗೆಲ್ರಿಗೂ ಗೊತ್ತು. ಬಹುಶಃ ಇವರ ಬಗ್ಗೆ ತಿಳಿಯದವರು ಅಂದು ಇಂದು ಯಾರೂ ಇರಲ್ಲ. ಹಾಸ್ಯ ಅಂದ್ರೆ ನೆನಪಿಗೆ ಬರುವವರ ಸಾಲಿನಲ್ಲಿ ಮೊದಲು ಇವರೇ ಇರ್ತಾರೆ. ಆದ್ರೆ ಅವರು ಕಷ್ಟಗಳನ್ನ ಅನುಭವಿಸ್ತಾ ಇದ್ರು ಕೂಡ ಬೇರೆಯವರನ್ನ ನಗಿಸಿ ಹಾಸ್ಯ ನಟನಾಗಿರುವ the legend Charlie Chaplin ರವರ ನಿಜ ಜೀವನದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಚಾರ್ಲಿ ಚಾಪ್ಲಿನ್ ರವರ ಬಗ್ಗೆ ಮತ್ತು ಅವರ ಜೀವನದಲ್ಲಿ ನಡೆದಿರುವ ಕೆಲವು ವಿಷಯಗಳನ್ನ ತಿಳಿದುಕೊಳ್ಳೋಣ. ಇದ್ರ ಜೊತೆಗೆ ಚಾರ್ಲಿ ಚಾಪ್ಲಿನ್ ಹೇಗೆ ಸತ್ತು ಹೋದ್ರು, ಅವರು ಸತ್ತು ಹೋದ ನಂತರ ಅವರ ಸಮಾಧಿಯಿಂದ ಅವರ ಶರೀರವನ್ನ ಹೇಗೆ ಮತ್ತು ಯಾಕೆ ಕಳ್ತನ ಮಾಡಿದ್ರು ಎಂಬ ನಿಮಗೆ ಗೊತ್ತಿರದ ವಿಷಯಗಳನ್ನು ಕೂಡ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Charlie ಅವರು ಲಂಡನ್ನಿನಲ್ಲಿ 1889 ಏಪ್ರಿಲ್ 16ರಂದು ಜನಿಸ್ತಾರೆ. ಇವರು ಒಬ್ಬ ಕಮಿಡಿಯನ್, ಆಕ್ಟರ್ ಮತ್ತು ಡೈರೆಕ್ಟರ್ ಕೂಡ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ producer, screen writer, composer, editor ಕೂಡ ಹೌದು. ಹಾಗಾದ್ರೆ ನಿಜಕ್ಕೂ ಇವರು ಸಿನಿಮಾ ಪ್ರಪಂಚಕ್ಕೆ ಹೇಗೆ ಕಾಲಿಟ್ರು ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ನಮ್ಮ ಮನೆಯಲ್ಲಿ ದೊಡ್ಡವರು ಏನ್ ಮಾಡಿದ್ರು ಕೂಡ ಚಿಕ್ಕ ಮಕ್ಕಳು ಅದೇ ಮಾಡ್ತಾ ಇರ್ತಾರೆ. ಚಾರ್ಲಿ ಅವರು ಕೂಡ ಅದೇ ರೀತಿ ಮಾಡ್ತಾ ಇದ್ರು. ಚಾರ್ಲಿ ಚಾಪ್ಲಿನ್ ರವರ ತಂದೆಯ ಹೆಸರು ಚಾರ್ಲೆಸ್ ಚಾಪ್ಲಿನ್ ಮತ್ತು ತಾಯಿಯ ಹೆಸರು ಹಾನಾ ಚಾಪ್ಲಿನ್. ಚಾರ್ಲಿ ಚಾಪ್ಲಿನ್ ರವರ ತಾಯಿ ಒಂದು ಮ್ಯೂಸಿಕ್ ಬ್ಯಾಂಡ್ ನಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಇದ್ರ ಜೊತೆಗೆ ಅವರು ಒಬ್ಬ ಆಕ್ಟರ್ ಕೂಡ ಹೌದು. ಅದೇ ರೀತಿ ಚಾರ್ಲಿಯ ತಂದೆ ಒಬ್ಬ ಸಿಂಗರ್ ಮತ್ತು ಆಕ್ಟರ್ ಕೂಡ. ಅದಕ್ಕಾಗಿಯೇ ಚಾರ್ಲಿ ಅವರು ಕೂಡ ಒಬ್ಬ ಆಕ್ಟರ್ ಆಗ್ಬೇಕು ಎಂದು ಆಸೆ ಪಡ್ತಾರೆ. ಚಾರ್ಲಿಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ, ಆತನ ಹೆಸರು ಸಿಡ್ನಿ. ಬಟ್ ಆ ಸಮಯದಲ್ಲಿರುವ ಆಕ್ಟರ್ ಗಳೆಲ್ಲರೂ ಕೂಡ ಬಡವರೇ ಆಗಿದ್ರು. ಆಗಿನ ಸಮಯದಲ್ಲಿ ಈ ಇಂಡಸ್ಟ್ರಿಯಲ್ಲಿ ಜಾಸ್ತಿ ದುಡ್ಡು ಸಂಪಾದನೆ ಮಾಡೋಕೆ ಆಗ್ತಾ ಇರ್ಲಿಲ್ಲ. ಇದೇ ಕಾರಣದಿಂದ ಆಗಿನ ಸಮಯದಲ್ಲಿರುವ ಆಕ್ಟರ್ಗಳ ಆರ್ಥಿಕ ಪರಿಸ್ಥಿತಿ ತುಂಬಾ ದಾರುಣವಾಗಿತ್ತು. ಸೊ ಚಾರ್ಲಿ ಅವರು ಕೂಡ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಕಷ್ಟಗಳನ್ನ ಎದುರಿಸ್ತಾರೆ. ಚಾರ್ಲಿಗೆ 5 ವರ್ಷ ವಯಸ್ಸಿದ್ದಾಗ ತನ್ನ ತಾಯಿ ಥಿಯೇಟರ್ಗಳಲ್ಲಿ ಹಾಡುಗಳನ್ನ ಹಾಡ್ತಾ ಇದ್ಲು. 1994ರಲ್ಲಿ ಚಾರ್ಲಿಯ ತಾಯಿ ಒಂದು ಬಾರಿ ಥಿಯೇಟರ್ನಲ್ಲಿ ಹಾಡುಗಳನ್ನ ಹಾಡ್ತಾ ಇರುವಾಗ ಆಕೆಯ ಧ್ವನಿ ಜನರಿಗೆ ಇಷ್ಟವಾಗದೇ ಇರೋದ್ರಿಂದ ಜನರು ಆಕೆಯ ಮೇಲೆ ವಸ್ತುಗಳನ್ನ ಎಸೆದು ದಾಳಿ ಮಾಡ್ತಾರೆ. ಇದರಿಂದ ಆಕೆ ದುಃಖದಿಂದ ಸ್ಟೇಜ್ ಮೇಲಿಂದ ಕೆಳಗಡೆ ಇಳಿದು ಅಳುತ್ತಾ ಹೋಗಿ ಬಿಡ್ತಾಳೆ. ಇದನ್ನೆಲ್ಲ ನೋಡಿದ ಚಾರ್ಲಿ ಸಹಿಸಲಾಗದೆ ತಾನೇ ಸ್ಟೇಜ್ ಮೇಲೆ ಹೋಗಿ ತನ್ನ ತಾಯಿ ಹಾಡಿದ ಹಾಡನ್ನ ಹಾಡ್ತಾನೆ. ಇದರಿಂದ ಆ ಚಿಕ್ಕ ಮಗುವಿನ ಬಾಯಿಯಿಂದ ಬಂದಿರುವ ಆ ಹಾಡು ಜನರಿಗೆ ಎಷ್ಟು ಇಷ್ಟವಾಗುತ್ತೆ ಅಂದ್ರೆ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆಗಳಿಂದ ಅಭಿನಂದಿಸ್ತಾರೆ. ಎಲ್ಲರೂ ಚಾರ್ಲಿ ಚಾಪ್ಲಿನ್ ರವರನ್ನ ಪ್ರಶಂಸೆ ಮಾಡ್ತಾರೆ. ಈ ರೀತಿ ಚಾರ್ಲಿ ಅವರ ಕೆರಿಯರ್ಗೆ ಇದೊಂದು ಫೌಂಡೇಶನ್ ಆಗಿ ಬದಲಾಗುತ್ತೆ. ಸೊ ಈ ರೀತಿ ಇದ್ದಾಗ ಅದೇ ಸಮಯದಲ್ಲಿ ತಮ್ಮ ತಂದೆ ತಾಯಿಗಳು ಡಿವೋರ್ಸ್ ಪಡಿತಾರೆ. ಚಾರ್ಲಿ ಅವರ ತಂದೆ ಒಬ್ಬ ಕುಡುಕ.
ಅಷ್ಟೇ ಅಲ್ಲ, ಡಿವೋರ್ಸ್ ಪಡೆದ ನಂತರ ಬೇರೆ ಹೆಣ್ಣಿನ ಜೊತೆ ಸಂಬಂಧ ಬೆಳೆಸಿಕೊಂಡು ಅವ್ರ ಜೊತೆ ಇರ್ತಾನೆ. ಬಟ್ ಚಾರ್ಲಿಯ ತಂದೆ ಆ ಎರಡನೇ ಮಹಿಳೆಯ ಜೊತೆ ಕೂಡ ಸಂಬಂಧ ಬ್ರೇಕ್ ಮಾಡ್ಕೊಂಡು ಕಷ್ಟದಲ್ಲಿ ಮುಳುಗಿ ಹೋಗ್ತಾನೆ. ಈ ರೀತಿ ಚಾರ್ಲಿಗೆ ತಂದೆ ತಾಯಿಗಳಿದ್ರೂ ಕೂಡ ತಂದೆ ಇಲ್ಲದೆ ತಾಯಿಯ ಜೊತೆ ಬೆಳಿತಾನೆ. ಚಾರ್ಲಿ ಅವರಿಗೆ ಯಾವಾಗ್ಲೂ ಕಷ್ಟಗಳೇ ಎದುರಾಗಿವೆ. ಈ ರೀತಿ ಒಂದು ದಿನ ತನ್ನ ತಾಯಿ ಕಷ್ಟಗಳು ಹೆಚ್ಚಾಗ್ತಾ ಇವೆ ಎಂದು ಚಾರ್ಲಿಯ ತಂದೆಯ ಮೇಲೆ ಕೋರ್ಟ್ ನಲ್ಲಿ ಕೇಸ್ ಹಾಕ್ತಾಳೆ. ಸೊ ಕುಟುಂಬವನ್ನ ಮಧ್ಯದಲ್ಲಿ ಬಿಟ್ಟು ಹೋಗಿರೋದ್ರಿಂದ ಅವರಿಗೆ ಸ್ವಲ್ಪ ದುಡ್ಡು ಕೊಡಬೇಕು ಎಂದು ಕೋರ್ಟ್ ತೀರ್ಪು ಕೊಡುತ್ತೆ. ಇದರಿಂದ ಕೆಲವು ದಿನಗಳವರೆಗೆ ಚಾರ್ಲಿ ತಂದೆ ದುಡ್ಡನ್ನ ಕಳಿಸ್ತಾ ಇದ್ದ. ಆ ದುಡ್ಡಿನಿಂದ ಹೇಗೋ ಮಾಡಿ ತನ್ನ ಕುಟುಂಬವನ್ನ ನಡೆಸ್ತಾಳೆ ಚಾರ್ಲಿಯ ತಾಯಿ. ಆದ್ರೆ ಕೆಲವು ದಿನಗಳ ನಂತರ ಚಾರ್ಲಿ ತಂದೆಯಿಂದ ದುಡ್ಡು ಬರೋದು ನಿಂತು ಬಿಡುತ್ತೆ. ಸೊ ಇದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿದುಕೊಳ್ಳೋಕೆ ಪ್ರಯತ್ನಿಸಿದಾಗ ಆತ ಕೂಡ ತುಂಬಾ ತೊಂದರೆಗಳನ್ನ ಅನುಭವಿಸ್ತಾ, ಕಷ್ಟಗಳನ್ನ ಎದುರಿಸ್ತಾ ಕುಡಿತದಿಂದ ಸತ್ತು ಹೋಗಿದ್ದಾನೆ ಎಂದು ಗೊತ್ತಾಗುತ್ತೆ. ಸೊ ಈ ರೀತಿ ಮತ್ತೆ ಚಾರ್ಲಿಯ ಕುಟುಂಬ ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ. ಮಕ್ಕಳನ್ನ ಹೇಗೆ ಪೋಷಿಸಬೇಕು ಎಂದು ಅರ್ಥವಾಗದೆ ಚಾರ್ಲಿ ತಾಯಿಗೆ ಮಾನಸಿಕ ರೋಗ ಉಂಟಾಗಿ ಕೊನೆಗೆ ಹುಚ್ಚು ಹಿಡಿದು ಆ ಹುಚ್ಚಿನಿಂದಲೇ ಸತ್ತು ಹೋಗ್ತಾಳೆ. ಇದರಿಂದ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಗಳನ್ನ ಕಳೆದುಕೊಂಡಿರುವ ಚಾರ್ಲಿ ಮತ್ತು ತನ್ನ ಅಣ್ಣನಾಗಿರುವ ಸಿಡ್ನಿ ಇಬ್ಬರೂ ಕೂಡ ಒಂದು ಅನಾಥಾಶ್ರಮದಲ್ಲಿ ಬೆಳೀತಾರೆ. ಚಾರ್ಲಿ ಅವರಿಗೆ 11 ವರ್ಷ ವಯಸ್ಸು ಬರೋಷ್ಟರಲ್ಲಿ ಅವರ ಜೀವನ ಇನ್ನೂ ದುರ್ಬಲವಾಗುತ್ತೆ. ತಿನ್ನೋಕೆ ಸರಿಯಾದ ತಿಂಡಿ ಕೂಡ ಇಲ್ಲದೆ ಪಾರ್ಕ್ ನಲ್ಲಿ, ಮಾರ್ಕೆಟ್ಗಳಲ್ಲಿ ಸಿಕ್ಕಿದ್ದನ್ನ ತಿಂತ, ಸಮಯವಿದ್ದಾಗ ಮಲಗ್ತಾ ತಮ್ಮ ಜೀವನವನ್ನ ಕಳೀತಾ ಇದ್ರು. ಕೊನೆಗೆ ಯಾವ ಕೆಲಸವೂ ಸಿಗದೇ ಇರೋದ್ರಿಂದ ತನ್ನ ತಾಯಿಯಿಂದ ಕಲಿತುಕೊಂಡಿರುವ ನಟನೆಯನ್ನೇ ಆಧಾರವಾಗಿಟ್ಟುಕೊಂಡು ನಾಟಕಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ನಟಿಸಲು ಶುರು ಮಾಡ್ತಾರೆ. ಈ ರೀತಿ ಚಾರ್ಲಿ ಅವರು ದೊಡ್ಡ ದೊಡ್ಡ ಥಿಯೇಟರ್ಗಳ ಹತ್ರ ಸ್ಟೇಜ್ ಶೋಗಳನ್ನ ಮಾಡ್ತಾ ಇದ್ರು. ಈ ರೀತಿ ಮಾಡ್ತಾ ಇರುವಾಗ ಒಂದು ಬಾರಿ ಒಬ್ಬ ದೊಡ್ಡ ಡೈರೆಕ್ಟರ್ ಗಮನಿಸ್ತಾನೆ. ಆತನಿಗೆ ಚಾರ್ಲಿ ಅವರ ಆಕ್ಟಿಂಗ್ ತುಂಬಾ ಇಷ್ಟವಾಗುತ್ತೆ. ಶೋ ಮುಗಿದ ನಂತರ ಆ ಡೈರೆಕ್ಟರ್ ಬಂದು ಚಾರ್ಲಿ ಅವರನ್ನ ಭೇಟಿ ಆಗ್ತಾರೆ. ನಂತರ ಆ ಡೈರೆಕ್ಟರ್ ಚಾರ್ಲಿ ಅವರನ್ನ ಹ್ಯಾಮಿಲ್ಟನ್ ನ ಪ್ರಜೆಗಳಿಗೆ ಪರಿಚಯ ಮಾಡ್ತಾರೆ. ಇದರಿಂದ ಚಾರ್ಲಿಗೆ ಏಜ್ 5 ಎಂಬ ನಾಟಕದಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಗುತ್ತೆ. ಸೊ ನಾಟಕ ಅಂದ್ರೆ ಖಂಡಿತ ಅದರಲ್ಲಿ ಡೈಲಾಗ್ಸ್ ಇರುತ್ತವೆ. ಆದ್ರೆ ಚಾರ್ಲಿ ತನ್ನ ವಿದ್ಯಾಭ್ಯಾಸವನ್ನ ಮಧ್ಯದಲ್ಲಿ ಬಿಟ್ಟಿರೋದ್ರಿಂದ ಓದೋಕೆ ಬರಲ್ಲ. ಇದು ಅವರಿಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಬದಲಾಗುತ್ತೆ. ಆದ್ರೆ ಚಾರ್ಲಿಗೆ ಒಂದು ಸೂಪರ್ ಟ್ಯಾಲೆಂಟ್ ಇತ್ತು. ಯಾವುದೇ ವಿಷಯವನ್ನಾಗ್ಲಿ ಒಂದು ಸಲ ಕೇಳಿದ್ರೆ ಅದನ್ನ ನೆನ್ಪಿಟ್ಕೊಳ್ತಾ ಇದ್ರು. ಈ ರೀತಿ ಒಂದು ಬಾರಿ ಕೇಳಿದ ಡೈಲಾಗ್ ಅನ್ನ ನೆನ್ಪಿಟ್ಕೊಂಡು ಆ ಡೈಲಾಗ್ ಅನ್ನೇ ಹೇಳ್ತಾ ಇದ್ರು. ಈ ರೀತಿ ಚಾರ್ಲಿಯ ಕಾರಣದಿಂದ ಆ ನಾಟಕ ದೊಡ್ಡ ಸಕ್ಸಸ್ ಅನ್ನ ಪಡೆಯುತ್ತೆ. ಈ ರೀತಿ ಚಾರ್ಲಿ ಅವರ ಹೆಸರು ಪ್ರಪಂಚಕ್ಕೆ ಪರಿಚಯವಾಗುತ್ತೆ. ಒಬ್ಬ ಶ್ರೇಷ್ಠ ನಟನಾಗಿ ಬೆಳೀತಾರೆ. ಇವರ ನಟನೆಯನ್ನ ನೋಡಿದವರೆಲ್ಲರೂ ಕೂಡ ನಿನಗೆ ಒಳ್ಳೆ ಭವಿಷ್ಯ ಇದೆ ಎಂದು ಹೇಳ್ತಾ ಇದ್ರಂತೆ. ನಂತರ ತನ್ನ ಅಣ್ಣನಾಗಿರುವ ಸಿಡ್ನಿಯ ಮೂಲಕ ಫ್ರೆಡ್ ಕರ್ನೋ ಎಂಬ ಕಂಪನಿಯಲ್ಲಿ ನಟನಾಗಿ ಸೇರ್ತಾನೆ. 1910ರಿಂದ 1913ರ ಮಧ್ಯಕಾಲದಲ್ಲಿ ಆ ಕಂಪನಿಯಿಂದ ಅಮೆರಿಕಾಗೆ ಹೋಗಿ ಸ್ಟೇಜ್ ಶೋಗಳನ್ನ ಮಾಡ್ತಾ ಮುಂದುವರಿಸ್ತಾರೆ. ಅಲ್ಲಿ ಕೂಡ ಅವರಿಗೆ ಒಳ್ಳೆ ಹೆಸರು ಬರುತ್ತೆ. ಈ ರೀತಿ ಚಾರ್ಲಿ ಅವರಿಗೆ ನೋಡ್ತಾ ಇದ್ದಂತೆ ಕೆಲವು ಕೋಟ್ಯಾಂತರ ಜನ ಅಭಿಮಾನಿಗಳಾಗ್ತಾರೆ. ಈ ರೀತಿ ಅವರ ಅಭಿಮಾನಿಗಳಲ್ಲಿ ಒಬ್ಬರಾಗಿರುವ ಮ್ಯಾಕ್ಸ್ ಸೆನೆಟ್ ಎಂಬ ವ್ಯಕ್ತಿ ಕೀಸ್ಟೋನ್ ಎಂಬ ಸ್ಟುಡಿಯೋಗೆ ಓನರ್, ನಟ ಮತ್ತು ಡೈರೆಕ್ಟರ್ ಕೂಡ ಆಗಿರ್ತಾರೆ. ಅಷ್ಟೊತ್ತಿಗೆ ಮ್ಯಾಕ್ ಬಹಳಷ್ಟು ಸಿನಿಮಾಗಳನ್ನ ಮಾಡಿರ್ತಾರೆ. ಸೊ ಇವರು ಚಾರ್ಲಿಗೆ ಲೈಫ್ ಕೊಡಬೇಕು ಎಂದು ಭಾವಿಸಿ ಚಾರ್ಲಿ ಅವರನ್ನ ಅವರ ಸಿನಿಮಾಗೆ ಒಪ್ಪಿಸ್ತಾರೆ. ಇದರಿಂದ ಮೊದಲ ಬಾರಿ 1914ನೇ ವರ್ಷದಲ್ಲಿ ಚಾರ್ಲಿ ಚಾಪ್ಲಿನ್ ರವರ ಕೀಸ್ಟೋನ್ ಸಿನಿಮಾಗಳಲ್ಲಿ ಹಾಸ್ಯ ನಟನಾಗಿ ಕಾಣಿಸೋಕೆ ಶುರು ಮಾಡ್ತಾರೆ.
ಚಾರ್ಲಿ ಅವರು ನಟಿಸಿರುವ ಮೊದಲ ಒನ್ ರೀಲ್ ಸಿನಿಮಾ 1914 ಫೆಬ್ರವರಿ 2ರಂದು ಬಿಡುಗಡೆಯಾಗುತ್ತೆ. ಎರಡನೆಯದ್ದು ಅದೇ ವರ್ಷ ಫೆಬ್ರವರಿ 7ರಂದು, ಮೂರನೆಯದ್ದು ಅದೇ ವರ್ಷ ಫೆಬ್ರವರಿ 9ರಂದು ಬಿಡುಗಡೆಯಾಗುತ್ತವೆ. ಈ ರೀತಿ ಅದೇ ವರ್ಷದಲ್ಲಿ ಚಾರ್ಲಿ ಅವರ ಟೋಟಲ್ 35 ಒನ್ ರೀಲ್ ಸಿನಿಮಾಗಳು ಮತ್ತು 2 ರೀಲ್ ಸಿನಿಮಾಗಳು ರಿಲೀಸ್ ಆಗುತ್ತವೆ. ಅಂದ್ರೆ ಸರಿಸುಮಾರು 10 ದಿನಗಳಿಗೆ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಈ ರೀತಿ ಒಂದು ವರ್ಷದ ನಂತರ 1915ರಲ್ಲಿ ಎಸೋನಾ ಎಂಬ ಕಂಪನಿ ಚಾರ್ಲಿ ಅವರ ಜೊತೆ ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಜನರಲ್ಲಿ ಚಾರ್ಲಿ ಅವರ ಕ್ರೇಜ್ ಎಷ್ಟು ಬೆಳೆದಿತ್ತು ಅಂತ. ನಂತರ 1916ರಿಂದ 1917ರ ವರ್ಷದಲ್ಲಿ ಮ್ಯೂಚುವಲ್ ಫಿಲ್ಮ್ ಎಂಬ ಕಂಪನಿ ಚಾರ್ಲಿ ಅವರ ಜೊತೆ ವಾರಕ್ಕೆ ಬರೋಬ್ಬರಿ $10,000 ಗಳನ್ನ ಕೊಡುವ ಹಾಗೆ ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಒಂದು ಮಾತಿನಲ್ಲಿ ಹೇಳಬೇಕು ಅಂದ್ರೆ ಅಂದಿನ ದಿನಗಳಲ್ಲಿ ಹಾಲಿವುಡ್ ಚರಿತ್ರೆಯಲ್ಲೇ ಅಷ್ಟೊಂದು ಸ್ಯಾಲರಿಯನ್ನ ಪಡೆದಿರುವ ನಟ, ಅಷ್ಟೊಂದು ಡಿಮ್ಯಾಂಡ್ ಇರುವ ನಟ ಮತ್ಯಾರೂ ಇರಲ್ಲ. ಆದ್ರೆ ಇಷ್ಟೆಲ್ಲ ಸಕ್ಸಸ್ ಅನ್ನ ಪಡೆದ್ರೂ ಕೂಡ ಅವರ ಜೀವನದಲ್ಲಿ ಸಂತೋಷವೇ ಇರಲ್ಲ. ಇವರಿಗೆ ತಮ್ಮ ಜೀವನದಲ್ಲಿ ದುಃಖಗಳು, ಕಷ್ಟಗಳು, ಬಡತನಗಳಂತಹ ಸಮಸ್ಯೆಗಳು ಎದುರಾಗ್ತಾನೆ ಇರುತ್ತವೆ. ಅದೆಲ್ಲವನ್ನ ದಾಟಿಕೊಂಡು ಪ್ರಜೆಗಳನ್ನ ನಗಿಸೋಕೆ ಶುರು ಮಾಡ್ತಾರೆ. ಪ್ರಜೆಗಳು ಚಾರ್ಲಿ ಅವರು ಅಷ್ಟೊಂದು ಕಷ್ಟದಲ್ಲಿದ್ರೂ ಕೂಡ ಹೇಗೆ ನಗಿಸ್ತಿದ್ದಾರೆ ಎಂದು ಆಶ್ಚರ್ಯ ಪಡ್ತಾ ಇದ್ರು. ಇನ್ನು ಚಾರ್ಲಿ ಅವರ ಪರ್ಸನಲ್ ವಿಷಯಕ್ಕೆ ಬಂದ್ರೆ ಚಾರ್ಲಿ ಅವರು 4 ಮದುವೆಗಳನ್ನ ಮಾಡಿಕೊಳ್ತಾರೆ. ಚಾರ್ಲಿ ಅವರು ತಮ್ಮ ಮೊದಲ ಹೆಂಡತಿಯಾಗಿರುವ ಮಿಲ್ಡ್ರೆಡ್ ಹ್ಯಾರಿಸ್ ರನ್ನ 1918ರಲ್ಲಿ ಮದುವೆ ಮಾಡಿಕೊಳ್ತಾರೆ. ಇವರಿಬ್ಬರಿಗೆ ಒಬ್ಬ ಮಗ ಹುಟ್ಟಿದ್ರೂ ಕೂಡ 2 ದಿನಗಳಲ್ಲಿ ಸತ್ತು ಹೋಗ್ತಾನೆ. ನಂತರ ಅವರಿಬ್ರು 2 ವರ್ಷಗಳಲ್ಲಿ ಡಿವೋರ್ಸ್ ಪಡಿತಾರೆ. ನಂತರ ತಮ್ಮ ಎರಡನೇ ಮದುವೆ ಲೀಟಾ ಗ್ರೇ ಜೊತೆ 1924ರಲ್ಲಿ ಆಗುತ್ತೆ. ಇವರಿಗೆ ಇಬ್ಬರು ಮಕ್ಕಳು. ಆದ್ರೆ 3 ವರ್ಷಗಳಲ್ಲಿ ಈ ಸಂಬಂಧ ಕೂಡ ಮುಗಿದು ಬಿಡುತ್ತೆ. ನಂತರ ತಮ್ಮ ಮೂರನೇ ಹೆಂಡತಿಯಾಗಿರುವ ಪಾಲೆಟ್ ಗೊಡಾಡ್ರನ್ನ 1936ರಲ್ಲಿ ಮದುವೆ ಮಾಡಿಕೊಳ್ತಾರೆ. ಇವರ ಸಂಬಂಧವೂ ಕೂಡ 5 ವರ್ಷಗಳಲ್ಲಿ ಮುಗಿದು ಬಿಡುತ್ತೆ. ನಂತರ ತಮ್ಮ 53ನೇ ವಯಸ್ಸಿನಲ್ಲಿ 18 ವರ್ಷದ ಊನಾ ಓನಿಲ್ ರನ್ನ 1943ರಲ್ಲಿ ಮದುವೆ ಮಾಡಿಕೊಳ್ತಾರೆ. ಇವರಿಗೆ 8 ಜನ ಸಂತಾನ. ಚಾರ್ಲಿ ಅವರ ಎತ್ತರ ಉಳಿದ ಸಾಮಾನ್ಯ ಜನರ ಎತ್ತರದ ಜೊತೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಎತ್ತರವನ್ನ ಹೊಂದಿರ್ತಾರೆ. ಇವರು ಕೇವಲ 5.5 ಫೀಟ್ ಗಳಷ್ಟು ಎತ್ತರ ಮಾತ್ರವೇ ಇರ್ತಾರೆ. ಆದ್ರೂ ಕೂಡ ಅವರು ತಮ್ಮ ಪ್ರತಿಭೆಯಿಂದ ಪ್ರಜೆಗಳನ್ನ ಯಾವಾಗ್ಲೂ ನಗಿಸ್ತಾ ಇದ್ರು. ಒಂದು ಬಾರಿ ಚಾರ್ಲಿ ಅವರು ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಅನ್ನ ವ್ಯಂಗ್ಯವಾಗಿ ಅನುಕರಣೆ ಮಾಡಿ ತೆಗೆದಿರುವ the great dictator ಎಂಬ ಸಿನಿಮಾದ ಕಾರಣದಿಂದ 10 ವರ್ಷಗಳವರೆಗೆ ಚಾರ್ಲಿ ಅವರು ಒಬ್ಬ ರಷ್ಯನ್ ಏಜೆಂಟ್ ಆಗಿರಬಹುದು ಎಂದು ಕೆಲವು ಕಾಂಟ್ರವರ್ಸಿಗಳಿಗೆ ಗುರಿಯಾಗ್ತಾರೆ. ಸೊ ಇದನ್ನ ಕನ್ಫರ್ಮ್ ಮಾಡಿಕೊಳ್ಳುವ ಸಲುವಾಗಿ ಅಮೆರಿಕನ್ ಗವರ್ಮೆಂಟ್ 10 ವರ್ಷಗಳವರೆಗೆ ಚಾರ್ಲಿ ಅವರ ಹಿಂದೆ ಬೀಳುತ್ತೆ. ಇದೇ ಕಾರಣದಿಂದ ಇವರ ಮೇಲೆ ಕೆಲವು ಕೇಸುಗಳು ಕೂಡ ಆಗೋದ್ರಿಂದ ಅಷ್ಟು ವರ್ಷಗಳವರೆಗೆ ತನಗೆ ಆಶ್ರಯ ಕೊಟ್ಟಿರುವ ಅಮೆರಿಕ ದೇಶವನ್ನ ಚಾರ್ಲಿ ಅವರು ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಈ ರೀತಿ ಅವರ ಮೇಲೆ ಬರುವ ನೆಗೆಟಿವ್ ಅನ್ನ ಸಹಿಸಲಾಗದೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿಬಿಡ್ತಾರೆ. ಸ್ವಿಟ್ಜರ್ಲ್ಯಾಂಡ್ಗೆ ಹೋದ ನಂತರ Monsieur Verdoux, Limelight, A King in New York, A Countess from Hong Kong ಗಳಂತಹ ಸಿನಿಮಾಗಳನ್ನ ತಮ್ಮ ಶೈಲಿಯಲ್ಲಿ ಭಿನ್ನವಾಗಿ ತೆಗಿತಾರೆ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ ಮಾಜಿ ಪ್ರಧಾನಿಯಾಗಿರುವ ಜವಾಹರ್ಲಾಲ್ ನೆಹರೂರವರು ಮತ್ತು ಇಂದಿರಾ ಗಾಂಧಿಯವರು ಕೂಡ ಚಾರ್ಲಿ ಅವರನ್ನ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಭೇಟಿಯಾಗ್ತಾರೆ. ಇದರ ಜೊತೆಗೆ ಚಾರ್ಲಿ ಅವರು ಬರೆದಿರುವ ತಮ್ಮ ಬಯೋಗ್ರಫಿಗಳಲ್ಲಿ ಮಹಾತ್ಮ ಗಾಂಧಿ ಅವರು ಅಂದ್ರೆ ತುಂಬಾ ಇಷ್ಟ ಎಂದು ಬರೆದಿದ್ದಾರೆ. ಇದೇ ಕಾರಣದಿಂದ ಅವರು ಬ್ರಿಟಿಷ್ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ ರನ್ನ ಭೇಟಿಯಾದಾಗ ಚಾರ್ಲಿ ಅವರು ಮಹಾತ್ಮ ಗಾಂಧಿ ಅವರನ್ನ ಭೇಟಿಯಾಗಬೇಕು ಎಂದು ವಿನ್ಸ್ಟನ್ ಚರ್ಚಿಲ್ಗೆ ರಿಕ್ವೆಸ್ಟ್ ಮಾಡ್ತಾರೆ.
ಈ ರೀತಿ ಚಾರ್ಲಿ ಚಾಪ್ಲಿನ್ ರವರು ಗಾಂಧಿಯವರನ್ನು ಕೂಡ ಭೇಟಿಯಾಗ್ತಾರೆ. ಸೊ ಈ ರೀತಿ ಕೆಲವು ವರ್ಷಗಳು ಕಳೆದ ನಂತರ ಚಾರ್ಲಿ ಅವರು ಯಾವ ದೇಶವನ್ನ ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ಗೆ ಬಂದಿರ್ತಾರೋ, ಸರಿಯಾಗಿ 20 ವರ್ಷಗಳ ನಂತರ ಮತ್ತೆ ತಿರುಗಿ ಅದೇ ದೇಶಕ್ಕೆ, ಅಂದ್ರೆ ಅಮೆರಿಕಾ ದೇಶಕ್ಕೆ ಹೋಗಬೇಕಾಗಿ ಬರುತ್ತೆ. ಅದು ಕೂಡ ಆಸ್ಕರ್ ಅವಾರ್ಡ್ ಅನ್ನ ಪಡೆಯುವ ಸಲುವಾಗಿ. 1972ರಲ್ಲಿ ಚಾಪ್ಲಿನ್ ರವರಿಗೆ ಹಾನರರಿ ಅಕಾಡೆಮಿ ಅವಾರ್ಡ್ ಅನ್ನ ನೀಡಲಾಗುತ್ತೆ. ಈ ಪುರಸ್ಕಾರವನ್ನ ಪಡೆಯೋಕೆ ಅವರು ವೇದಿಕೆಯ ಮೇಲೆ ಬಂದಾಗ ಆ ಕಾರ್ಯಕ್ರಮಕ್ಕೆ ಬಂದಿರುವ ಪ್ರತಿಯೊಬ್ಬರು ಕೂಡ ಎದ್ದು ನಿಂತು 12 ನಿಮಿಷಗಳವರೆಗೆ ಕಂಟಿನ್ಯೂಸ್ ಆಗಿ ನಿಂತು ಚಪ್ಪಾಳೆಗಳಿಂದ ಸ್ವಾಗತ ಮಾಡ್ತಾರೆ. ಆಸ್ಕರ್ ಚರಿತ್ರೆಯಲ್ಲೇ ಅತಿ ಹೆಚ್ಚು ಸಮಯ ರೆಕಾರ್ಡ್ ಆಗಿರುವ ಸ್ಟ್ಯಾಂಡಿಂಗ್ ಓವೇಶನ್ ಇದೆ. ಆದ್ರೆ ನಿಮಗಿದು ಗೊತ್ತಾ, ಈ ಪ್ರಪಂಚದಲ್ಲಿ ಇಷ್ಟೊಂದು ಒಳ್ಳೆ ಹೆಸರನ್ನ ಸಂಪಾದಿಸಿರುವ ಚಾರ್ಲಿ ಚಾಪ್ಲಿನ್ ರವರು ಹೇಗೆ ಸತ್ತು ಹೋಗ್ತಾರೆ ಅಂತ? 1977ನೇ ಡಿಸೆಂಬರ್ 25ರಂದು ಚಾರ್ಲಿ ಚಾಪ್ಲಿನ್ ರವರಿಗೆ ನಿದ್ದೆಯಲ್ಲಿ ಬ್ರೈನ್ ಸ್ಟ್ರೋಕ್ ಬರುತ್ತೆ. ಈ ಬ್ರೈನ್ ಸ್ಟ್ರೋಕ್ ಕಾರಣದಿಂದ ಅವರು ನಿದ್ದೆಯಲ್ಲೇ ಸತ್ತು ಹೋಗ್ತಾರೆ. ಆದ್ರೆ ಇವರ ಸಾವು ಇಂದಿಗೂ ಕೂಡ ಸಾಲ್ವ್ ಆಗದ ಒಂದು ಮಿಸ್ಟರಿಯಾಗಿ ಉಳಿದು ಹೋಗಿದೆ. ಇವರ ಆರೋಗ್ಯ ಸರಿಯಾಗಿ ಇರಲಿಲ್ಲ ಎಂದು, ಅದಕ್ಕಾಗಿಯೇ ಇವರಿಗೆ ಆಕ್ಸಿಜನ್ ಇಟ್ಟು ಮ್ಯಾನೇಜ್ ಮಾಡಿದ್ರು ಎಂದು, ಆ ಸಮಯದಲ್ಲಿ ಇವರು ಸತ್ತು ಹೋಗಿದ್ದಾರೆ ಎಂದು ಕೂಡ ಹೇಳ್ತಾ ಇರ್ತಾರೆ. ಅವರು ಸತ್ತು ಹೋದ ನಂತರ ಅವರ ಶರೀರವನ್ನ ಸ್ವಿಟ್ಜರ್ಲ್ಯಾಂಡ್ ನಲ್ಲಿರುವ ಸೆಮೆಂಟೆರಿಯೋದ ಕಾರ್ಸೆರ್ ಸುರ್ವೆವೆನಲ್ಲಿ ಮಣ್ಣು ಮಾಡ್ತಾರೆ. ಆದ್ರೆ ಮಣ್ಣು ಮಾಡಿದ ಕೇವಲ 2 ದಿನಗಳ ನಂತರ ಚಾರ್ಲಿ ಚಾಪ್ಲಿನ್ ರವರ ಸಮಾಧಿಯನ್ನ ಅಗಿದು ಕೆಲವು ಜನರು ಅವರ ಶರೀರವನ್ನ ಕಳ್ತನ ಮಾಡ್ತಾರೆ. ನಂತರ ಅವರು ಚಾರ್ಲಿ ಕುಟುಂಬಕ್ಕೆ ಚಾರ್ಲಿ ಶರೀರವನ್ನ ಒಪ್ಪಿಸಬೇಕು ಅಂದ್ರೆ $6 ಲಕ್ಷ ಗಳನ್ನ ಕೊಡಬೇಕು ಎಂದು ಡಿಮ್ಯಾಂಡ್ ಮಾಡ್ತಾರೆ. ಆದ್ರೆ ನಂತರ ಹೇಗೋ ಮಾಡಿ ಪೊಲೀಸರು ಚಾರ್ಲಿ ಅವರ ನಾಲ್ಕನೇ ಹೆಂಡತಿಯಾಗಿರುವ ಊನಾ ಓನಿಲ್ ರ ಫೋನ್ ಅನ್ನು ಟ್ಯಾಪ್ ಮಾಡಿ 2.5 ತಿಂಗಳುಗಳ ನಂತರ ಆ ಕಳ್ಳರನ್ನ ಹಿಡಿದುಕೊಳ್ತಾರೆ. ಮತ್ತೆ ಚಾರ್ಲಿ ಚಾಪ್ಲಿನ್ ರವರ ಶರೀರವನ್ನ ಅದೇ ಸಮಾಧಿಯಲ್ಲಿ ಹೂತು ಹಾಕ್ತಾರೆ. ಸೊ ಇದು ಫ್ರೆಂಡ್ಸ್, ಚಾರ್ಲಿ ಚಾಪ್ಲಿನ್ ರವರ ಬಗ್ಗೆ ನಿಮ್ಮಲ್ಲಿ ಕೆಲವು ಜನರಿಗೆ ಗೊತ್ತಿರದ ಮಾಹಿತಿ. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.